ನಮಸ್ಕಾರ ವೀಕ್ಷಕರೇ, Eesha Arts YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಬಿಸಿ ಬಿಸಿ ಚಳಿಗೆ ನಮ್ಮ ತುಮಕೂರು ರೋಡಲ್ಲಿ ಹ್ಮ್ ಮಲ್ನಾಡ್ ಹೋಳ್ಗೆ ಮನೆಯಲ್ಲಿ ಚಾಟ್ಸ್ ತಿನ್ನೋಣ ಬನ್ನಿ. ತ್ರಿವೇಣಿ ಬಂದ್ರು, ಆತ್ಮೀಯ ಸ್ವಾಗತ ತ್ರಿವೇಣಿ ಅವರೇ. ಸುಮ್ನೆ ತುಮಕೂರು ರೋಡ್ಗೆ ಬಂದಿದ್ವಿ, ಹಾ ಹಾಗಾಗಿ ಇಲ್ಲಿ ಮಲ್ನಾಡ್ ಹೋಳ್ಗೆ ಮನೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮ ಯೂಟ್ಯೂಬರ್ ಒಬ್ರು, ಹಾಗಾಗಿ ಬಂದಿದ್ವಿ. ಲೈಕ್ ಡನ್ ಅಂತಿದ್ದಾರೆ. ಟೀ ಆಯ್ತಾ? ಹಾ, ಇಲ್ಲೇ ಕುಡಿದ್ವಿ ಟೀನ. ಆ, ಇದು ಹೋಳ್ಗೆ ಮನೆ ಅಂತ ಹೇಳಿ ಫೇಮಸ್. ನಿಮ್ದಾಯ್ತಾ ಕಾಫಿ? ಹಾ, ಟಿ ಆರ್ ಡಿ ಚಾನೆಲ್ ಅಂತ ಅವ್ರು ಹೇಳಿದ್ರು, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಬೇಲ್ಪುರಿ ಅಂತ ಹೇಳಿ, ಹಂಗಾಗಿ ಟೇಸ್ಟ್ ನೋಡೋಣ ಅಂತ ಹೇಳಿ ಬಂದೆ. ಆ ತುಮಕೂರು ರಸ್ತೆ, ತುಮಕೂರು ಬೆಂಗಳೂರು ರಸ್ತೆ, ಆ ರಸ್ತೆ ನೆಲಮಂಗ್ಲದ ಹತ್ರ ಇದೆ. ಚೆನ್ನಾಗಿದೆ ಅಂತ ಹೇಳಿ, ಪರವಾಗಿಲ್ಲ, ಒಮ್ಮೆ ತಿನ್ಬೋದು. ಹ್ಮ್ ಹ್ಮ್ ಈಗ ಮಾಡ್ಬೇಕು ಟೀ, ಹೌದಾ? ಹ್ಮ್ ಚಳಿಗೆ ಹೇಗಿರುತ್ತೆ ನೋಡೋಣ, ಸುಮ್ನೆ ಒಂದೊಂದ್ ಕಡೆ ಟೇಸ್ಟ್ ಮಾಡ್ತಾ ಇರ್ತೀನಿ, ಹೇಗಿರುತ್ತೆ ನೋಡೋಣ ಅಂತ ಹೇಳಿ ಬಂದೆ. ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ, ಅದು ಆಗ್ಲಿಲ್ಲ, ತುಂಬಾ ಜನ ಇದಾರೆ, ಅಡ್ಡಡ್ಡ ಬರ್ತಾ ಇರ್ತಾರೆ, ಹಾಗಾಗಿ ಮಾಡ್ಲಿಲ್ಲ. ಎಲ್ಲ ಬಗೆಯ ಹೋಳ್ಗೆಗಳು ಸಿಗುತ್ತೆ, ಮುಖ್ಯ ಇಲ್ಲಿ ಹೋಳ್ಗೆಗಳೇ ಮುಖ್ಯ.
ಹ್ಮ್ ಸುಮ್ನೆ ಬಂದೆ ನೋಡೋಣ ಅಂತ ಹೇಳಿ. ನಂದು ಮಾಡ್ತೀರಾ ಅಂತ ಮಾಡ್ತೀರಾ? ಯಾರಿದು? ಗೇಮರ್, ಅಚ್ಚು ಗೇಮರ್, ಆತ್ಮೀಯ ಸ್ವಾಗತ. ಮಾಡಿ ವಿಡಿಯೋ. ಹೌದಾ? ವಿಡಿಯೋ ಮಾಡಕ್ಕೆ ನಮ್ಮ ಮನೆಗೆ ಸ್ವಲ್ಪ ಬೇಗ ಹೋಗ್ಬೇಕು. ಅದೇ ಹೇ ಕೇಳ್ದೆ ನಾನು ಅವ್ರನ್ನ, ಆಯ್ತು ಅಂತ ಹೇಳಿದ್ರು. ಇನ್ನೊಮ್ಮೆ ಬರೋಣ ಅಂತ ಹೇಳಿ ಸುಮ್ಮನಾದೆ. ಹ್ಮ್ ಆ, ಸ್ವಲ್ಪ ಒಳಗಡೆ ಜನ ಇದ್ದಾರೆ, ಹ್ಮ್ ಎಲ್ಲ ಅಡ್ಡ ಅಡ್ಡ ಸಿಗ್ತಾರೆ. ಓಕೆ ಅಂತ ಹೇಳ್ತಾ ಇದಾರೆ, ಆನಲ್ಲಿ ಇದಾರೆ. ಹಾ, ಧನ್ಯ ಆತ್ಮೀಯ ಸ್ವಾಗತ, ಧನ್ಯವಾದ ತ್ರಿವೇಣಿ ಅವರೇ ನನ್ನ ಲೈವ್ಗೆ ಅಟೆಂಡ್ ಆಗಿದ್ದಕ್ಕೆ. ನಾನ್ ತುಂಬಾ ಹೊತ್ತೇನ್ ಮಾಡಲ್ಲ, ಹ್ಮ್ ಒಂದ್ ಹದಿನೈದು ನಿಮಿಷ ಅಷ್ಟೇ. ಸೂಪರ್ ಅಂತಿದ್ದಾರೆ. ಹಾ ಹೌದು, ಹ್ಮ್ ತುಂಬಾ ಚೆನ್ನಾಗಿ ಅಂತ ಏನಿಲ್ಲ, ಆ ಪರವಾಗಿಲ್ಲ, ಹ್ಮ್ ಪರವಾಗಿಲ್ಲ. ಹ್ಮ್ ತ್ರಿವೇಣಿ ಹ್ಮ್ ಪ್ಲೀಸ್ ಅಂತಿದ್ದಾರೆ. ಹಾ, ಸಪೋರ್ಟ್ಗೆ ಧನ್ಯವಾದ ತ್ರಿವೇಣಿ ಅವರೇ. ಹ್ಮ್ ಒಂದ್ ಹತ್ತು ಹದಿನೈದು ನಿಮಿಷ ಮಾಡೋಣ ಅಂತ ಹೇಳಿ ಬಂದೆ ಅಷ್ಟೇನೆ. ಟಿ ಆರ್ ಡಿ ಚಾನೆಲ್ ಅಂತ ಇದೆ, ಆ ಅವ್ರು ಹೇಳಿದ್ರು, ಹಾಗಾಗಿ ಬಂದೆ ಇವತ್ತು, ಚೆನ್ನಾಗಿರುತ್ತೆ ಅಂತ. ಎರಡು
ಇಪ್ಪತ್ತೆಂಟು
ಈ ಹೊಸ ಚಾನೆಲ್ಗೆ ಸಬ್ ಆಗಿ ಶಮ. ಹೌದಾ? ಹಾ, ತ್ರಿವೇಣಿ ವ್ಲಾಗ್ಸ್ ಕನ್ನಡ. ಆ, ಬಹುಶಃ ಆಗಿರ್ಬೇಕು ನಾನು. ಹ್ಮ್ ಆಗಿರ್ಬೇಕು. ಹ್ಮ್ ತ್ರಿವೇಣಿ ಅವರೇ. ಹಾ, ಚಿತ್ರಾನ್ನದಿಂದ ಆಗಿದ್ದೀನಿ ಅನ್ಸುತ್ತೆ. ಹಾ, ಆಗಿಲ್ಲ ಅಂದ್ರೆ ಚೆಕ್ ಮಾಡಿ ಹಾಕ್ತೀನಿ.
ರೈಟ್ ಅಂತೆ.
ಹ್ಮ್ ಆಯ್ತು, ಹಾಕ್ತೀನಿ ತ್ರಿವೇಣಿ ಅವರೇ.
ಬೈಕ್ ತಗೋಬೇಕು ಅನ್ನೋ ಜ್ಞಾನ ಇಲ್ವಾ?
ಹಾ, ಖಂಡಿತ ಹಾಕ್ತೀನಿ. ನಂದು ಮೂರ್ ಚಾನೆಲ್ ಇದೆ ಅಲ್ಲ, ಮೂರಿಂದನೂ ಹಾಕ್ತೀನಿ. ಆದ್ರೆ ಇದು ಮೋನೋ ಚಾನೆಲ್ಗೆ ನೀವು ಫಸ್ಟ್ ಆದ್ಮೇಲೆ ನಾನು ಹಾಕ್ತೀನಿ. ಹ್ಮ್ ಈಶಾಗೆ ಮೊದ್ಲು ನೀವು ಕನೆಕ್ಟ್ ಆಗ್ಬಿಡಿ, ಆಮೇಲೆ ನಾನ್ ಬರ್ತೀನಿ. ಆ, ಮೂರಿಂದನೂ ಕೊಡ್ತೀನಿ, ಮೂರು ಪ್ಲಸ್ ಇನ್ನೊಂದಿದೆ, ನಾಲ್ಕು ಕೊಡ್ತೀನಿ ನಿಮ್ಗೆ.
ಆ ಬೆಂಡವರೆ ಅಂತ ಹೇಳಕ್
ಹ್ಮ್
ದೇವ್ರ ಅಂತ.
ಹಾ, ಇದ್ರಿಂದ ನನಗೆ ಈಶಾಗೆ ಕಮೆಂಟ್ ಮಾಡಿ ಲೇಟೆಸ್ಟ್ ವಿಡಿಯೋಗೆ, ಅವಾಗ ನಾನು ಬರ್ತೀನಿ. ಹಾ, ಸುಮ್ಮನೆ ಹೋಗಿದ್ದೆ ನಾನು, ಸುಮ್ನೆ ಬಂದೆ. ಹಾ, ಸುಮ್ನೆ ಬಂದೆ ನಾನು. ಅವರು ಮೀಟ್ ಮಾಡೋಣ ಅಂತ ಬಂದೆ, ಅವ್ರು ಬ್ಯುಸಿ ಇದಾರೆ, ಅದಕ್ಕೆ ಇನ್ನೊಂದ್ಸರಿ ಮೀಟ್ ಮಾಡೋಣ ಅಂತ ನಾನೇ ಬೇಡ ಅಂತ ಹೇಳ್ದೆ. ಹ್ಮ್ ತುಂಬಾ ಹೊತ್ತಿನ ತನಕ ಅವ್ರದ್ದು ಲೈವ್ ಇತ್ತು, ಮತ್ತೆ ರೆಡಿಯಾಗಿ ಬರೋದ್ ಲೇಟ್ ಆಗುತ್ತೆ, ಇನ್ನೊಮ್ಮೆ ಭೇಟಿ ಆಗೋಣ ಅಂತ ಹೇಳಿ ಸರಿ ಅಡ್ರೆಸ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್ ಹೌದಾ? ಹಾ ಸರಿ, ಒಂದ್ ಕಮೆಂಟ್ ಕೊಡಿ ಇದ್ರಲ್ಲಿ. ಹ್ಮ್ ಆ, ಇದ್ರಿಂದ ಒಂದ್ ಕಮೆಂಟ್ ಕೊಡಿ, ನಾನ್ ಬರ್ತೀನಿ. ನಮನ ಕುಕಿಂಗ್ ಬಂದ್ರು, ಹಾಯ್ ಹಾಯ್ ಅಂತ ಹೇಳ್ತಾ ಇದ್ರೆ ನಮ್ಮನ ಆತ್ಮೀಯ ಸ್ವಾಗತ ನಮ್ಮನವ್ರೆ. ತ್ರಿವೇಣಿ ಅವರು ಓಕೆ ಓಕೆ ಅಂತಿದ್ದಾರೆ. ಹಾ, ನಾನ್ ಕ ಮೂರಂತೂ ಖಂಡಿತ ಕೊಡ್ತೇನೆ ತ್ರಿವೇಣಿ ಅವರೇ. ಹಾ ಕೊಡ್ತೇನೆ, ಸ್ವಲ್ಪ ನಿಧಾನ ಆಗುತ್ತೆ ನನ್ಗೆ. ಹ್ಮ್ ಆದ್ರೆ ಖಂಡಿತ ಕೊಡ್ತೀನಿ. ನಿಸರ್ಗ ನಮನ ಕುಕಿಂಗ್ ಯೂಟ್ಯೂಬ್ ಚಾನೆಲ್ ಹಾಡ್ ಕೊಡ್ತಾ ಇದಾರೆ, ನಗ್ತಾ ಇದಾರೆ. ನಮನ ಎಷ್ಟೊಂದ್ ದಿನ ಆಯ್ತು, ನಾನು ಲೈವ್ ಮಾಡಿ ತುಂಬಾ ದಿನ ಆಯ್ತು.
ರೈಟ್ ಹೇಳಿದಾಯ್ತು ಇಲ್ಲ ರೀ.
ಹಾ, ಇಲ್ಲಿ ಒಂದು ಹೋಳಿಗೆ ಮನೆ ಅಂತ ಹೇಳಿ ಚಾಟ್ಸು ಚೆನ್ನಾಗಿರುತ್ತೆ ಅಂದ್ರು ಟಿ ಆರ್ ಡಿ ಅವರು, ಹಾಗಾಗಿ ಟೇಸ್ಟ್ ನೋಡೋಣ ಅಂತ ಹೇಳಿ ಬಂದೆ. ಹ್ಮ್
ಇದು ಸರಿ.
ಓಕೆ ಈಶಾ ಮಾಡ್ತಾರೆ. ಹಾ ಆಯ್ತು ತ್ರಿವೇಣಿ ಅವರೇ, ಹಾ ಕೊಡಿ. ನಂದು ಮೂರು ಚಾನೆಲ್ ಇದೆ ಅಲ್ವಾ, ಹಾ ಅದಕ್ಕೆ ಎಲ್ಲದಕ್ಕೂ ಒಂದೊಂದು ಕಮೆಂಟ್ ಮಾಡಿ, ಅಲ್ಲಿಂದ ನಾನು ಬರ್ತೀನಿ.
ನಾಲ್ಕು ಸಾಕು ಕೊಡ್ರಿ.
ಹ್ಮ್, ಧನ್ಯವಾದ. ಒಟ್ಟು ನಾಲ್ಕು ನಿಮಗೆ ಕೊಡ್ತೀನಿ ನಾನು.
ಎಲ್ಲ ಕೂಡ
ನಮನ ಕುಕಿಂಗ್ ಹಾಯ್ ಅಂತಿದ್ದಾರೆ. ಧನ್ಯವಾದ ನಮನ ಅವರೇ. ಹಾ ಧನ್ಯವಾದ ನಿಮ್ಗೆ. ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಏನಾಯ್ತು? ಈಶಾ ಮಾತಿ ನೋಡಿ ಬಂದೆ ನಾನು. ತ್ರಿವೇಣಿ, ನಿಮ್ಮ ಹೋಳಿಗೆ ಮನೆಗೆ ಬಂದ್ಬಿಟ್ಟೆ ನೋಡಿ. ಇದೆ ಅಲ್ವಾ ನೀವ್ ಹೇಳಿದ್ದು? ಟೂ ಬಂದೆ. ಆ ಬಂದ್ಬಿಟ್ಟೆ, ಬಂದು ತಿಂದಾಯ್ತು. ಆ ಆ, ಬಂದೆ, ಮಗನ್ ಜೊತೆ ಬಂದೆ. ಇದೆ ಅಲ್ವಾ, ಇದೆ ಅಲ್ವಾ ಟಿ ಆರ್ ಡಿ? ಹ್ಮ್ ಹ್ಮ್ ಆ, ನೋಡಿ. ಹೌದಾ? ಹಾ ಹ್ಮ್ ನಿಮಗ್ ತುಂಬಾ ಕೆಲ್ಸ ಇದೆ ಅಲ್ವಾ, ಅದಕ್ಕೆ ಡಿಸ್ಟರ್ಬ್ ಮಾ ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಹೇಳಿ ಸುಮ್ನಾದೆ. ಆ ತಿಂದಾಯ್ತು, ಮಸಾಲೆ ಪುರಿ ಮತ್ತೆ ಬೇಲೆ ಎರಡು ತಗೊಂಡೆ.
ಹ್ಮ್. ಇರ್ಲಿ, ನೀವು ಕೆಲ್ಸ ಮಾಡ್ಕೊಳ್ಳಿ, ಇನ್ನೊಂದ್ ಇನ್ನೊಮ್ಮೆ ಬರೋಣ. ನಿಮ್ಗೆ ತುಂಬಾ ಕೆಲ್ಸ ಇತ್ತಲ್ವಾ, ಲೈವ್ ಲೇಟ್ ಆಯ್ತು, ಹಾಗಾಗಿ ತೊಂದ್ರೆ ಕೊಡೋದ್ ಬೇಡ ಅಂತ ಬಂದೆ. ಹ್ಞೂ ಈಶಮ್ಮ ಅಂತಿದಾರೆ. ಹಾ ಹೌದು. ಹ್ಮ್ ನಮ್ಮನ ಹಾಯ್ ಅಂತಿದಾರೆ. ಧನ್ಯವಾದ ನಮ್ಮನವ್ರೆ. ನಾನು ಎಷ್ಟೊಂದ್ ದಿನ ಆಗಿತ್ತು ಲೈವ್ ಮಾಡೇ ಇರ್ಲಿಲ್ಲ. ಹಾ ಅದಕ್ಕೆ ಹ್ಮ್ ನಿಮ್ಗೆ ಕೆಲ್ ಮನೆ ಕೆಲ್ಸ ಇರುತ್ತಲ್ವಾ, ಹಾಗಾಗಿ ಅದೆಲ್ಲ ಮುಗಿಲಿ, ಮನೆ ಕೆಲ್ಸಗಳೆಲ್ಲ ಮುಗಿಸ್ಕೊಳ್ಳಿ, ಆಮೇಲೆ ನಿಧಾನವಾಗಿ ಭೇಟಿ ಮಾಡೋಣಂತೆ. ಆ, ರಾಘವೇಂದ್ರ ವೈಭವದಲ್ಲಿ ಭೇಟಿ ಆಗೋಣ. ಆ, ನಮ್ಮನೆ ಕಾಫಿ ಆಯ್ತಾ ನಿಮ್ದು? ಕಾಫಿ ಆಯ್ತಾ, ಟೀ ಆಯ್ತಾ ತ್ರಿವೇಣಿ ಅವ್ರೆ? ನಮ್ಮನ ನಿಮ್ದಾಯ್ತಾ? ಈಶಮ್ಮ ಇನ್ನು ಎಷ್ಟೊತ್ತು ಇರ್ತೀರಾ? ಆ, ಇಲ್ಲ ಇರ್- ಇಲ್ಲ ಇವತ್ತೇನು ಬೇಡ ಬಿಡಿ, ನಿಮಗ್ ತೊಂದ್ರೆ ಕೊಡಕ್ ನಂಗಿಷ್ಟ ಇಲ್ಲ. ಹ್ಮ್ ಪರವಾಗಿಲ್ಲ, ಇನ್ನೊಮ್ಮೆ ಬರ್ತೀನಿ. ಹ್ಮ್ ಇನ್ನೊಮ್ಮೆ ಬರ್ತೀನಿ. ಇನ್ನೂ ಇಲ್ಲ. ಹೌದಾ, ಮಾಡಿ ಮಾಡಿ ಮಾಡಿ, ನಿಧಾನ ಕುಡೀರಿ, ಪರವಾಗಿಲ್ಲ. ಹ್ಮ್ ಸುಮ್ನೆ ನಾನು ಅಡ್ರೆಸ್ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ. ಇವಾಗ ನೋಡಿದೀನಲ್ವಾ, ಮೇನ್ ರೋಡಲ್ಲೇ ಇದೆ, ಪರವಾಗಿಲ್ಲ. ಯಾವಾಗ ಬೇಕಾದ್ರೂ ಬಸ್ಸಲ್ಲೇ ಬರ್ಬೋದು. ಹ್ಮ್ ನಾನು ಒಬ್ಳೇ ಬರ್ತೀನಿ ಆಮೇಲೆ. ಮಗನ್ ಜೊತೆ ಬಂದೆ, ಅಡ್ರೆಸ್ ಗೊತ್ತಾಗಲ್ಲ ಅಂತ ಹೇಳಿ. ಹ್ಮ್ ಇನ್ನೊಮ್ಮೆ ಬರ್ತೀನಿ. ಹ್ಮ್ ಇನ್ನೊಮ್ಮೆ ಬರ್ತೀನಿ, ಪರವಾಗಿಲ್ಲ. ಹ್ಮ್ ಟೀ ಈಗ ಮಾಡ್ಬೇಕು ಅಂತಿದ್ದಾರೆ. ಹಾ ಹೇಳಿ. ಹಾ ಹೌದಾ, ಹೌದು ಈಶಮ್ಮ. ಹಾ ಹೌದು, ನೀವು ಕೆಲಸ ಮಾಡ್ಕೊಳ್ಳಿ, ಪರವಾಗಿಲ್ಲ, ಇನ್ನೊಮ್ಮೆ ಬರ್ತೀನಿ. ಆ, ನಮ್ಮನ ಹ್ಮ್ ಓಕೆ ಓಕೆ ಅಂತಿದ್ದಾರೆ ತ್ರಿವೇಣಿ ಅವರು. ಹಾ ಧನ್ಯವಾದ, ತುಂಬ ಹೃದಯದ ಧನ್ಯವಾದ ನಿಮ್ಗೆ. ಹಾ ನಮನ ಅವರು ಬಾಯ್ ಹೇಳ್ತಾ ಇದಾರೆ. ಹಾ ಟೀ ಆಯ್ತಾ ನಮನ ಅವ್ರೇ? ಹ್ಮ್ ಸಂತೋಷ ಆಯ್ತಪ್ಪ, ಎಲ್ರು ತುಂಬಾ ದಿನದ ಮೇಲೆ ನಮನ ಬಂದ್ರು. ಹ್ಮ್ ನಮನ ಕುಕಿಂಗ್ ಯೂಟ್ಯೂಬ್ ಚಾನೆಲ್. ಧನ್ಯವಾದ ನಮನ ಅವರೇ, ತ್ರಿವೇಣಿ ಅವರೇ. ಅಯ್ಯೋ ಈಶಮ್ಮ ಅಂತಿದ್ದಾರೆ. ಟ್ಯೂಸ್ಡೇ ನೀವು ಹ್ಮ್ ಹೋಗ್ತಿದ್ವಿ ತುಮಕೂರ್ಗೆ. ಹೌದಾ ತ್ರಿವೇಣಿ ಅವರೇ? ಹೋ ಹಾ ಅವಾಗ ನೋಡ್ಕೊಂಡ್ ಹೋಗಿ, ಇಲ್ಲಿ ಕಾಣಿಸುತ್ತೆ. ಹೋಳ್ಗೆಗೆ ತುಂಬಾ ಇದು ಪ್ರಸಿದ್ಧಿ ಅನ್ಸುತ್ತೆ. ಎಷ್ಟೊಂದು ಬಗೆಯ ಹೋಳ್ಗೆಗಳಿದೆ ಇಲ್ಲಿ. ತುಂಬಾ ಡ್ರೈ ಫ್ರೂಟ್ಸ್ ಅಂತೆ, ಆ, ಎಷ್ಟೊಂದು ಒಂದು ಹದಿನೈದಕ್ಕಿಂತ ಹೆಚ್ಚು ಹೋಳ್ಗೆ ಹೆಸರುಗಳನ್ನ ಹೇಳಿದ್ರು ಅವರು. ಹ್ಮ್ ಹಾಯ್ ನಮನಕ್ಕ ಅಂತ ಮಾತಾಡಿಸ್ತಾ ಇದಾರೆ ಟಿ ಆರ್ ಡಿ ಅವರು. ಹಾ ದಾರಿನಲ್ಲಿ ಹೋಗುವಾಗ ನೆಲಮಂಗಲದ ಹತ್ರ ಬರುತ್ತೆ. ಹಾ ದಾ ನೋಡ್ಕೊಂಡ್ ಹೋಗ್ಬೋದು. ಹ್ಮ್ ಹಾ ನೋಡ್ತೀನಿ. ಹಾ ನೋಡಿ, ಅಲ್ಲೇ ವಿಡಿಯೋ ಮಾಡ್ಕೊಳಕ್ ಕೇಳಿದೆ ನಾನು, ಅವ್ರು ಮಾಡಿ ಅಂತ ಹೇಳಿದ್ರು. ಹ್ಮ್ ಹೋಳಿಗೆಗೆ ಫೇಮಸ್ ಹೌದು. ಹ್ಮ್ ಹ್ಮ್ ಚೆನ್ನಾಗಿದೆ. ಹ್ಮ್ ಸೂಪರ್. ಹ್ಮ್ ಹಾ, ಒಂದ್ ಹದಿನೈದು ನಿಮಿಷ ಇರೋಣ ಅಂತ ಹೇಳಿ ಬಂದೆ. ಹ್ಮ್ ಇನ್ನೊಂದ್ ಮೂರ್ ನಿಮಿಷ ಇರ್ತೀನಿ. ಹಾ, ಕೆಲ್ಸ ಎಲ್ಲ ಮುಗೀತಾ ತ್ರಿವೇಣಿ ಅವ್ರೆ? ಇಬ್ರು ತ್ರಿವೇಣಿ ಅವ್ರು ಇವತ್ತು ನನ್ ಚಾನೆಲ್ ಅಲ್ಲಿ ಒಟ್ಟಿಗೆ. ತ್ರಿವೇಣಿ ತ್ರಿವೇಣಿ ಇಬ್ರು ತ್ರಿವೇಣಿ ಅವರು. ಓಕೆ ಓಕೆ ಅಂತಿದ್ದಾರೆ. ಹಾ, ನೀವ್ ಏನಾದ್ರು ಮನೇಲಿ ಫಂಕ್ಷನ್ ಆದ್ರೆ ಹೋಳ್ಗೆ ತಗೋಬೇಕಂದ್ರೆ ಇಲ್ಲಿಂದ ತಗೊಂಡ್ ಹೋಗ್ಬೋದು. ನನ್ ಫೇವ್ರೇಟ್ ಹೋಳ್ಗೆ. ಹೌದಾ? ಯಾವ್ದು? ಇಲ್ಲಿ ತುಂಬಾ ವೆರೈಟಿ ಹೋಳ್ಗೆ ಮಾಡ್ತಾರಂತೆ. ಹ್ಮ್ ಇನ್ನು ಇಲ್ಲ ಶಮ, ಕೆಲ್ಸ ಮುಗ್ದಿಲ್ವಾ? ಮುಗ್ಸಿ ಮುಗ್ಸಿ. ಹೌದು. ಹಾ, ತುಂಬಾ ಒಂದ್ ಎಂಟು ಹತ್ತು ಹತ್ತಕ್ಕಿಂತ ಜಾಸ್ತಿ ಹೋಳ್ಗೆ ಹೆಸರು ಹೇಳಿದ್ರು ಅವರು. ಅಷ್ಟೆಲ್ಲ ಸಿಗುತ್ತೆ, ಮೊದ್ಲೇ ಮಾಡಿಟ್ಟಿರಲ್ಲಂತೆ ಇವ್ರು. ನಾವ್ ಆರ್ಡರ್ ಕೊಟ್ಟ ಮೇಲೆ ಮಾಡಿ ಬಿಸಿ ಬಿಸಿ ಮಾಡಿ ಕೊಡ್ತಾರಂತೆ. ಹ್ಮ್ ಅದೇ ತುಂಬಾ ಹಳೇದಾಗುತ್ತಲ್ವಾ ಅಂತ ಕೇಳಿದೆ ನಾನು. ಇಲ್ಲ, ನೀವ್ ಹೇಳಿದ್ಮೇಲೆ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ರಿಯಲ್ ಅವ್ರು ಬಂದ್ರು, ಆತ್ಮೀಯ ಸ್ವಾಗತ ರಿಯಲ್ ಅವರೇ. ಇನ್ನು ಕೆಲ್ಸ ಆಗಿಲ್ಲ. ಹಾ, ಮಾಡಿ ಮಾಡಿ ಆಯ್ತು, ಎರಡು ನಿಮಿಷ ಇರ್ತೀನಿ. ಹಾ, ಹೇಗಿದ್ದೀರಾ ರಿಯಲ್? ಆತ್ಮೀಯ ಸ್ವಾಗತ ನಿಮ್ಗೆ. ಹಾಯ್ ಈಶಮ್ಮ ಅಂತ ಇದ್ದಾರೆ. ತುಂಬ ಹೃದಯದ ಧನ್ಯವಾದ. ಬೇಳೆ ಮತ್ತೆ ತೆಂಗಿನಕಾಯಿ ಹೋಳಿಗೆ. ಹಾ ಹೌದು ಹೌದು, ನನಗೂ ಇಷ್ಟ ತ್ರಿವೇಣಿ ಅವರೇ. ಹಾ, ನಾನು ಒಮ್ಮೆ ಮಾಡ್ಬೇಕು ವಿಡಿಯೋನಲ್ಲಿ ಆ ಅಪ್ಲೋಡ್ ಮಾಡ್ಬೇಕು ಮಾಡಿ. ನನಗೂ ತುಂಬಾ ಇಷ್ಟ ಹೋಳಿಗೆ. ಹಾಯ್ ರಿಯಲ್ ಬ್ರದರ್ ಅಂತಿದ್ದಾರೆ ತ್ರಿವೇಣಿ ಅವರು. ರಿಯಲ್ ಅವರು ಚೆನ್ನಾಗಿದ್ದೀನಿ, ನೀವು? ಹಾ, ನಾನು ಚೆನ್ನಾಗಿದ್ದೀನಿ ರಿಯಲ್ ಅವರೇ. ಹ್ಮ್ ತುಂಬ ಹೃದಯದ ಧನ್ಯವಾದ. ಹ್ಮ್ ಹಾಯ್. ಹಾ, ಇಬ್ರು ತ್ರಿವೇಣಿ ಇದಾರೆ ಇವತ್ತು <laughs> ನನ್ ಲೈವ್ ಅಲ್ಲಿ. ಹಾ, ಇನ್ನು ಒಂದು ನಿಮಿಷ ಇದೆ, ಇನ್ನು ಒಂದೇ ಒಂದ್ ನಿಮಿಷ ಇರ್ತೇನೆ. ಹ್ಮ್ ಹ್ಮ್ ರಿಯಲ್ ಅವ್ರು ಬಂದಿದ್ದಾರೆ. ಧನ್ಯವಾದ ರಿಯಲ್ ಅವರೇ. D P change Triveni sis ಅಂತಿದ್ದಾರೆ. ಹಾ, ಹೊಸ ಚಾನೆಲ್ ಮಾಡಿದ್ದಾರೆ, ಹೊಸ ಚಾನೆಲ್ ತ್ರಿವೇಣಿ ಅವ್ರದ್ದು. ಟಿ ರಿಯಲ್ ಬ್ರದರ್ ಅಂತ ಮಾತಾಡಿಸ್ತಾ ಇದ್ದಾರೆ. ಹ್ಮ್ ಧನ್ಯವಾದ ನಿಮಗೆ ಎಲ್ರಿಗೂ ಇಷ್ಟೊತ್ತು ಭಾಗವಹಿಸಿ ನನ್ನ ನೇರ ಪ್ರಸಾರದಲ್ಲಿ ಲವಲವಿಕೆಯಿಂದ ಭಾಗವಹಿಸಿದ್ದೀರಿ. ತುಂಬ ಹೃದಯದ ಧನ್ಯವಾದ ನಿಮ್ಗೆ. ಅಯ್ಯೋ ಈಶಮ್ಮ, ನಾನು ರೆಡಿ ಆಗೋಣ ಅಂತ ಕೆಲ್ಸ ಬೇಗ ಬೇಗ ರೆಡಿ ಆಗ್ತಾ ಇದ್ದೆ ಈಶಮ್ಮ ಅಂತ ಹೇಳಿ. ಇಲ್ಲ ಪರವಾಗಿಲ್ಲ ಬಿಡಿ, ರೆಡಿ ಆಗ್ಬೇಡಿ. ಹ್ಮ್ ಬೇಡ. ಹ್ಮ್ ನಾನು ಹೊರಡ್ತೀನಿ. ಹ್ಮ್ ನನಗ್ ತೊಂದ್ರೆ ಕೊಡಕ್ ಇಷ್ಟ ಆಗಲ್ಲ. ನನಗೋಸ್ಕರ ರೆಡಿ ಆಗಿ ಮತ್ತೆ ನೀವು ಕೆಲ್ಸ ಅರ್ಧಂಬರ್ಧ ಆಗುತ್ತೆ. ಹ್ಮ್ ಪರವಾಗಿಲ್ಲ ಪರವಾಗಿಲ್ಲ. ತ್ರಿವೇಣಿ ಕನ್ನಡ ಹೌದಾ ಅಂತಿದ್ದಾರೆ. ಹಾ ಓಕೆ ಅಂತಿದ್ದಾರೆ ರಿಯಲ್ ಅವರು. ತುಂಬ ಹೃದಯದ ಧನ್ಯವಾದ. ಆ ರಿಯಲ್ ಅವರೇ, ಟಿ ಆರ್ ಡಿ ತ್ರಿವೇಣಿ ಅವರೇ, ತ್ರಿವೇಣಿ ವ್ಲಾಗ್ಸ್ ಕನ್ನಡ ಅವರೇ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಇಷ್ಟೊತ್ತು ಭಾಗವಹಿಸಿದ್ದಕ್ಕೆ. ಆ, ಮತ್ತೊಮ್ಮೆ ಸಿಗೋಣ. Thanks real bro ಅಂತಿದ್ದಾರೆ ತ್ರಿವೇಣಿ ಅವರು. ಮತ್ತೊಮ್ಮೆ ಸಿಗೋಣ. ಆ, ನಮನ ಅವರೇ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಮತ್ತೊಮ್ಮೆ. ತ್ರಿವೇಣಿ ಸಿಸ್, ನೀವು ಒಂದು ಕಮೆಂಟ್ ಹಾಕಿ, ನಮಗೆ ಬ್ಲೂ ಇಲ್ಲ. ಹೌದಾ? ಆ, ಕೊಡ್ತೀನಿ. ನಾನು ಲೈವ್ ಮಾಡೋದಿಲ್ಲ ಜಾಸ್ತಿ, ಹಂಗಾಗಿ ಸುಮ್ಮನಾಗ್ಬಿಟ್ಟೆ ರಿಯಲ್ ಅವರೇ. ಹ್ಮ್ ಕಾಣಿಸ್ತಾ ಇದೆ. ಹಾ, ಧನ್ಯವಾದ ಇಷ್ಟೊತ್ತು ಭಾಗವಹಿಸ ನಿಮಗೆ. ಆ ರಿಯಲ್ ಕೊಟ್ಟಿದ್ದೀನಿ, ಬ್ಲೂ ಕೊಟ್ಟಿದ್ದೀನಿ. ಮತ್ತೆ ಸಿ- ಹಾ ತ್ರಿವೇಣಿ ಅವರೇ, ಇನ್ನೊಮ್ಮೆ ಸಿಗೋಣ. ಹ್ಮ್ ನಾವು ಕೆಲಸ ಮಾಡ್ಕೊಳ್ಳಿ ಪಾಪ. ಹ್ಮ್, ಇನ್ನೊಮ್ಮೆ ಸಿಗೋಣ. ತುಂಬ ಹೃದಯದ ಧನ್ಯವಾದ ನಿಮ್ಗೆ. ಆ, ರಿಯಲ್ ಅವರೇ, ನಾನು ಕೊಟ್ಟಿದ್ದೀನಿ ನಿಮ್ಗೆ, ಬ್ಲೂ ಕೊಟ್ಟಿದ್ದೇನೆ. ಹ್ಮ್ ಇಷ್ಟೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಆ, ಧನ್ಯವಾದಗಳು. ಹೋಗಿ ಬರ್ತೇನೆ, ನಮಸ್ಕಾರ ಎಲ್ರಿಗೂ. ಆ, ತ್ರಿವೇಣಿ ತ್ರಿವೇಣಿ ಹಾ ಹಾ ಓಕೆ ಈಶಮ್ಮ ಅಂತಿದ್ದಾರೆ ತ್ರಿವೇಣಿ ಅವರು. ಆ, ತ್ರಿವೇಣಿ ಅವರೇ, ಕಮೆಂಟ್ ಹಾಕಿ, ಖಂಡಿತ ನಾನು ನಿಮ್ ಚಾನಲ್ಗೆ ಬರ್ತೇನೆ. ರಿಯಲ್ ಅವರೇ ಧನ್ಯವಾದ, ಸುಮನಾ ಅವರೇ ಧನ್ಯವಾದ. ಹ್ಮ್ ಮತ್ತೊಮ್ಮೆ ಸಿಗೋಣ. ಹ್ಮ್ ತುಂಬ ಹೃದಯದ ಧನ್ಯವಾದ ನಿಮ್ಮೆಲ್ಲರಿಗೂ. ಹೋಗಿ ಬರ್ತೇನೆ, ನಮಸ್ಕಾರ.